ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಟಿಪ್ಪು ಸುಲ್ತಾನ್ ಸಂಘದ ವತಿಯಿಂದ ಈ ಮಾ ಪತ್ರಿಕಾಗೋಷ್ಠಿಗೆ ಬಂದಿದ್ದಕ್ಕಾಗಿ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಮಿತ್ರರೇ ನಿನ್ನೆ ದಿನ ಗಣಪತಿ ವಿಸರ್ಜನೆ ಸಮಯದಲ್ಲಿ ಬಸವನಗೌಡ ಯತ್ನಾಳನ್ನೋ ಒಬ್ಬ ಅವಿವೇಕಿ ಹಜರತ್ ಟಿಪ್ಪು ಸುಲ್ತಾನ್ರವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾನೆ ಹಾಗೂ ನಾಲಿಗೆಯನ್ನು ಹರಿಬಿಟ್ಟಿದ್ದಾನೆ ನಾನು ಈ ಮಾಧ್ಯಮದ ಮುಖಾಂತರ ಆ ಅವಿವೇಕಿ ಯತ್ನಾಳನಿಗೆ ಹೇಳಲಿಕ್ಕೆ ಬಯಸ್ತೇನೆ ಅವಿವೇಕಿ ನಿನ್ನಂಥ ಹರುಕುಬಾಯಿಯವರು ಟಿಪ್ಪು ಸುಲ್ತಾನ್ರವರ ಬಗ್ಗೆ ಮಾತನಾಡಿದರೆ ಟಿಪ್ಪು ಸುಲ್ತಾನ್ರವರ ಶೌರ್ಯ ಅವರ ಧೀರತನ ಮತ್ತು ಅವರ ಹೆಸರಿಗೆ ಕಳಂಕ ಬರಲಿಕ್ಕೆ ಸಾಧ್ಯವಿಲ್ಲ ನೀನೆಲ್ಲ ನಿನ್ನಂಥ ಸಾವಿರಾರು ಜನ ಲಕ್ಷಾಂತರ ಜನ ಟಿಪ್ಪು ಸುಲ್ತಾನ್ ಏನು ಅನ್ನೋದನ್ನು ಅವರ ಸಮಯದಲ್ಲಿ ಅರಿತಿದ್ದಾರೆ ನಿನಗೆ ಕೇವಲ ಒದ್ರಾಕ ನೀನು ಹೊಂಟು ಬಿಟ್ಟಿದ್ದೆ ರಾಜ್ಯದ ತುಂಬ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚೋದು ಹಾಂ ಯಾರು ಬೇಕು ಅವ್ರಿಗೆ ಹೆಂಗೆ ಬೇಕಂಗೆ ಮಾತಾಡೋದು ನಿನ್ನ ಉದ್ದೇಶಗೈತಿ ನಿನ್ನ ಉದ್ದೇಶ ಏನಂದ ಗೊತ್ತಾಗ್ತಾ ಇಲ್ಲ ಯಾಕೆ ಈ ರೀತಿ ಮಾತಾಡ್ತಾ ಇದೆಯೋ ನನಗಂಕರ ಗೊತ್ತಾಗವಲ್ದು ನೀನು ಮೊದಲು ಟಿಪ್ಪು ಸುಲ್ತಾನ್ರವರ ಚರಿತ್ರೆಯನ್ನು ಓದು ಒಂದು ಸಾರಿ ಇಲ್ಲಾಂದರೆ ನಿನಗೆ ಎರಡು ಸಾವಿರದ ಹನ್ನೆರಡರದ್ದು ಫೋಟೋ ತೋರಿಸ್ಬೇಕಾಗತ್ತೆ ಎರಡು ಸಾವಿರದ ಹನ್ನೆರಡರಲ್ಲಿ ಯತ್ನಾಳನ ಒಬ್ಬ ಅವಿವೇಕಿ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಮಾಡ್ಯಾನ ಅವಾಗ ತಾ ಜಯಂತಿ ಮಾಡ್ಯಾನ ಈಗೇನೈತೆ ಅವ್ರ ವಿರುದ್ಧ ಯಾವ ಯಾವ ರೀತಿ ಬೇಕು ಯಾವ ರೀತಿ ಹೇಳ್ಕೊಂತ ಅಡ್ಯಾಡಾಗ್ತಾನೆ ಅವನಿಗೆ ನಾ ಎಚ್ಚರಿಕೆಯನ್ನು ಕೊಡಕ್ಕೆ ಬಯಸ್ತೀನಿ ನಿಂದು ಕೆಲಸ ಐತೆ ನೀ ಹಂಗೆ ಹೊದ್ಕೊಂತ ಅಡ್ಯಾಡ ಅದೇನ ಅಣ್ಣ ಬಸವಣ್ಣನವ್ರು ಹೇಳ್ತಾರಲ್ಲ ಲೋಕದ ಡೊಂಕನ್ನ ನೀನೇನು ತಿದ್ದ್ವಿ ಹಂಗೆ ಇವನು ಡೊಂಕಂಕ ನಮ್ಗೆ ಆಗಂಗಿಲ್ಲ ಆದರೆ ನಾವು ಈ ನಿಮಗೆ ಪ ಈಗ ಒಂದು ವಿಷಯ ಹೇಳೋದೇನಂದ್ರೆ ಟೀಪು ಸುಲ್ತಾನ್ ಅವರ ಶೌರ್ಯ ಅವರ ಧೀರತನ ಈ ದೇಶಕ್ಕಾಗಿ ತನ್ನ ಮಕ್ಕಳನ್ನು ಒತ್ತೆ ಇಟ್ಟಂಥ ವೀರ ಯಾರಾದ್ರಿಂದ ಅದು ಹಜರತ್ ಟೀಪು ಸುಲ್ತಾನ್ ಇದು ಇತಿಹಾಸ ಪುಟದಲ್ಲಿದೆ ಅದೇ ರೀತಿ ಸಂವಿಧಾನದ ಒಂದು ನೂರ ಹದಿನಾಲ್ಕನೇ ಪೇಜ್ನಲ್ಲಿ ಟೀಪು ಸುಲ್ತಾನ್ರವರ ಭಾವಚಿತ್ರವಿದೆ ಇದನ್ನು ಅವ್ರಿಗೆ ತಗ್ಸೋಕ್ಕಾಗತ್ತಾ ಸಂವಿಧಾನ ಬರೀತ ಸಮಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಟೀಪು ಸುಲ್ತಾನ್ರವರ ಭಾವಚಿತ್ರವನ್ನು ಸಂವಿಧಾನದಲ್ಲಿ ಸೇರಿಸಿದ್ದಾರೆ ಯಾತಕ್ಕಾಗಿ ಸೇರಿಸಿದ್ದಾರೆ ಇವನ್ನ ಹೇಳೋ ಹಾಗೆ ಆಗಿದ್ದರೆ ಸೇರಿಸಕ್ಕೆ ಸಂವಿಧಾನದಲ್ಲಿ ಸೇರಿಸ್ಲಿಕ್ಕೆ ಆಗ್ತಿತ್ತು ಆಗ್ತಿರ್ಲಿಲ್ಲ ಆದ್ದರಿಂದ ಅದು ಮ ಹಗಲಿ ಮುಗಲಿ ಏನೈತೆ ಅದು ಒಂದು ನಾಯಿ ಹೊಂಟು ಬಿಟ್ಟತ್ತೆ ಹೇಳಕ್ಕೆ ಆಗಂಗಿಲ್ಲ ಅದಕ್ಕೆ ಒದ್ರ ಬೇಡ ಅಂತ ಹೇಳಿದ್ರು ಅದು ಕೇಳೋಂಗಿಲ್ಲ ಆದರೆ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ನಾ ಈ ನಿಮ್ಮ ಮಾಧ್ಯಮದ ಮುಖಾಂತರ ಹಜರತ್ ಟೀಪು ಸುಲ್ತಾನ್ ಶಹೀದ್ ಇವರ ಅಭಿಮಾನಿಗಳು ಮತ್ತು ಯುವಕರಿಗೆ ನಾ ಕರೆಯನ್ನು ಕೊಡ್ತಾ ಇದ್ದೇನೆ ಇಂದು ಮಧ್ಯಾಹ್ನ ಸರಿಯಾಗಿ ಎರಡೂವರೆ ಗಂಟೆಗೆ ಕಂಠಿ ಸರ್ಕಲ್ದಲ್ಲಿ ಬಸನಗೌಡ ಯತ್ನಾಳನ್ನು ಗಡಿ ಪಾರ್ ಮಾಡಲಿಕ್ಕೆ ಸರ್ಕಾರಕ್ಕೆ ನಾವು ಆದೇಶವನ್ನು ಮಾಡ್ತೇವೆ ತಕ್ಷಣವೇ ಇವನ್ನ ಗಡಿಪಾರು ಮಾಡಬೇಕು ಇಲ್ಲಾಂದರೆ ನಡೆಯೋಂಗಿಲ್ಲ ಯಾಕಂದರೆ ಇವ್ನ ಕೆಲಸನ ಅದಾಗಿ ಬಿಟ್ಟೈತೆ ಆಗಿದ್ದು ಶಾಸಕ ಬಿಜಾಪುರದ ಅಭಿವೃದ್ಧಿ ಮಾಡು ಅಂತಂದ್ರೆ ರಾಜ್ಯ ತುಂಬ ಏನೈತೆ ಒಂದು ಸಮುದಾಯದ ಮಹಾನ್ ನಾಯಕರ ಬಗ್ಗೆ ಒದಗೊಂತ ಬಿಟ್ಟಾನ ಅದಕ್ಕೆ ನಾನು ಎಲ್ಲ ಯುವಕರಿಗೆ ಇಲ್ಕಲ್ ನಗರದ ಎಲ್ಲ ಯುವಕರಿಗೆ ಕರೆಯನ್ನು ಕೊಡ್ತಾ ಇದ್ದೀನಿ ಇವನ ವಿರುದ್ಧ ಇವತ್ತು ನಮ್ಮ ಆಕ್ರೋಶ ನಾವು ಟೀಪು ಸುಲ್ತಾನ್ರವರ ಅಭಿಮಾನಿಗಳು ಯಾರೇನೇ ಅನ್ನಲಿ ಬಿಡಲಿ ಟೀಪು ಸುಲ್ತಾನ್ ಚರಿತ್ರೆಯ ಪುಟದಲ್ಲಿ ಸೇರಿದ್ದಾರೆ ಅದನ್ನು ಯಾರ ಕಡಿಂದ ಅಳಸಾಕಾಗಂಗಿಲ್ಲ ಅದು ಯಾರ ಕಡೆಯಿಂದ ಅಳಸಕಾಯಂಗಿಲ್ಲ ಅದಕ್ಕೆ ಇವನ ವಿರುದ್ಧ ನಾವು ಒಂದು ಹೋರಾಟವನ್ನು ಇಂದು ಮಧ್ಯಾಹ್ನ ಸರಿಯಾಗಿ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಕಂಟಿ ಸರ್ಕಲ್ದಲ್ಲಿ ತಹಸೀಲ್ದಾರ್ಗೆ ಇವನ ಗಡಿ ಪಾರು ಮಾಡಲಿಕ್ಕೆ ಒಂದು ಮನವಿಯನ್ನು ಇದ್ದೇವೆ ಆದ ಕಾರಣ ಇಲ್ಕಲ್ ನಗರದ ಎಲ್ಲ ಯುವಕರು ಟಿಪ್ಪು ಸುಲ್ತಾನ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಏನೈತಿ ಇಂಥ ದುಷ್ಟರಿಗೆ ತಕ್ಕ ಪಾಠವನ್ನು ಕಲಿಸಲಿಕ್ಕೆ ನಾನು ಕರೆ ಕೊಡ್ತಾ ಇದ್ದೀನಿ ಮಾಧ್ಯಮರು ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತ ಕೋರುತ್ತಾ ನಿನ್ನೆ ಮುದುಳದಲ್ಲಿ ಗಣಪತಿ ವಿಸರ್ಜನೆ ವೇಳೆ ಹರಕುಬಾಯಿ ಯತ್ನಾಳ್ ಒಬ್ಬ ನಾಲಾಯಕ ಶಾಸಕ ಏನು ಮಾತಾಡ್ಬೇಕು ಏನಿಲ್ಲ ಅನ್ನೋದು ಗೊತ್ತಿಲ್ಲ ಅವ ಸಂವಿಧಾನ ಮೇಲೆ ಪ್ರಮಾಣ ಮಾಡಿ ಶಾಸಕನಾಗ್ಯಾನ ಸಂವಿಧಾನ ಗೌರವಿಸೋದು ಗೊತ್ತಿಲ್ಲ ಅವನಿಗೆ ಬರೀ ಎಲ್ಲರ ಮಧ್ಯೆ ಜಗಳ ಹಚ್ಚೋದು ಮಾತಾಡೋದು ಈ ಕೆಲಸ ಬಿಟ್ಟರೆ ಮತ್ತೆ ಏನೂ ಬರೋಂಗಿಲ್ಲ ಆದ ಕಾರಣ ನಾಳೆ ನಾವು ಇವತ್ತಿನ ದಿನ ಮಧ್ಯಾಹ್ನ ಎರಡೂವರೆ ಗಂಟೆಗೆ ನಮ್ಮ ಹಜರ ಟಿಪು ಸುಲ್ತಾನ್ ಕಮಿಟಿ ವತಿಯಿಂದ ಮಧ್ಯಾಹ್ನ ಎರಡೂವರೆ ಗಂಟೆಗೆ ಕಂಡಿ ಸರ್ಕಲ್ದಲ್ಲಿ ಯತ್ನಾಳಿಗೆ ಗಡಿಪಾರ ಗಡಿಪಾರು ಮಾಡಲು ತಹಶೀಲ್ದಾರ್ಗೆ ಮನವಿ ಮಾಡಲು ಕರೆ ಕೊಟ್ಟಿದ್ದೇವೆ ಆದ ಕಾರಣ ಸ್ವಾತಂತ್ರ್ಯ ಹೋರಾಟಗಾರ ಧೀರ ಶೂರ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರ ಇವತ್ತು ಅಭಿಮಾನಿಗಳು ಮತ್ತು ಅವನು ಪ್ರೀತಿಸುವರು ಸಾಕಷ್ಟು ಜನ ಇದ್ದಾರೆ ಎಲ್ಲ ಸಮಾಜದಲ್ಲಿ ಇದ್ದಾರೆ ಅವರ ಇತಿಹಾಸ ಓದಿನೇ ಇವತ್ತು ಅವನು ಇತಿಹಾಸ ಓದಿನೇ ಬಂದವನು ಎರಡು ಸಾವಿರದ ಹನ್ನೆರಡರಲ್ಲಿ ಟಿಪ್ಪು ಸುಲ್ತನ್ ಜಯಂತಿ ಆಚರಿಸಿ ಮಾಡಿದ್ದು ಇಲ್ಲಿ ಪುರಾವೆಗಳಿವೆ ಅದು ಮಧ್ಯಾಹ್ನ ತೋರಿಸ್ತೀವಿ ನಿಮಗೆ ಆದ ಕಾರಣ ಎಲ್ಲರೂ ಇವತ್ತೀ ಪ್ರತಿಭಟನೆ ರ್ಯಾಲಿಯಲ್ಲಿ ಎಲ್ಲರೂ ಬಂದು ಅವನನ್ನು ಗಡಿಪಾಡು ಮಾಡಲು ಆಗ್ರಹಿಸಬೇಕಾಗಿ ವಿನಂತಿ